ಇಂಗ್ಲೆಂಡ್ನ ಮಾಜಿ ನಾಯಕ ಜೋ ರೂಟ್ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಐತಿಹಾಸಿಕ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಲಾರ್ಡ್ಸ್ನಲ್ಲಿ ನಡೆಯುತ್ತಿರುವ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಮೂವತ್ನಾಲ್ಕು ವರ್ಷದ ರೂಟ್ ಭಾರತದ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂರು ಸಾವಿರ ರನ್ಗಳ ಗಡಿ ದಾಟಿದ ವಿಶ್ವದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಭಾರತದ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ರೂಟ್ ನಿರಂತರವಾಗಿ ಉತ್ತಮ ಪ್ರದರ್ಶನವನ್ನ ನೀಡುತ್ತಾ ಬಂದಿದ್ದಾರೆ. ಅವರು ಮೂವತ್ಮೂರು ಪಂದ್ಯಗಳ ಅರವತ್ತಾರು ಅರವತ್ತು ಇನ್ನಿಂಗ್ಸ್ಗಳಿಂದ ಐವತ್ತೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಸರಾಸರಿಯಲ್ಲಿ ಶೇಕಡ ಒಟ್ಟು ಮೂರು ಸಾವಿರ ರನ್ ಗಳಿಸಿದ್ದಾರೆ. ಇದರಲ್ಲಿ ಹತ್ತು ಶತಕಗಳು ಹಾಗೂ ಹನ್ನೆರಡು ಅರ್ಧ ಶತಕಗಳು ಕೂಡ ಸೇರಿದೆ. ತಮ್ಮ ತವರು ನೆಲದಲ್ಲಿ ಭಾರತದ ವಿರುದ್ಧ ಎಪ್ಪತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕರ ಅದ್ಭುತ ಸರಾಸರಿಯಲ್ಲಿ ಏಳು ಶತಕಗಳನ್ನು ಒಳಗೊಂಡಂತೆ ಸಾವಿರದ ಆರುನೂರ ಎಪ್ಪತ್ಮೂರು ರನ್ ಗಳಿಸಿದ್ರೆ, ಭಾರತದಲ್ಲಿಯೂ ನಲವತ್ತೈದು ಪಾಯಿಂಟ್ ನಾಲ್ಕು ಎರಡು ಸರಾಸರಿಯಲ್ಲಿ ಮೂರು ಶತಕಗಳನ್ನು ಒಳಗೊಂಡಂತೆ ಸಾವಿರದ ಇನ್ನೂರ ಎಪ್ಪತ್ತೆರಡು ರನ್ ಗಳಿಸಿ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿಕೊಂಡಿದ್ದಾರೆ. ಸರಾಸರಿ ಪ್ರತಿ ಎರಡು ಪಾಯಿಂಟ್ ಆರು ಇನ್ನಿಂಗ್ಸ್ಗಳಲ್ಲಿ ಫಿಫ್ಟಿ ಪ್ಲಸ್ ಸ್ಕೋರ್ ಮಾಡುವ ಮೂಲಕ ಅವರು ಭಾರತಕ್ಕೆ ಪ್ರಬಲ ಪ್ರತಿಸ್ಪರ್ಧಿಯಾಗಿದ್ದಾರೆ. ಗುರುವಾರ ಲಾರ್ಡ್ಸ್ನಲ್ಲಿ ರೂಟ್ ತಮ್ಮ ಲಯವನ್ನ ಕಂಡುಕೊಂಡರು. ಇನ್ನು ಲಾರ್ಡ್ಸ್ನಲ್ಲಿ ರೂಟ್ಗೆ ಉತ್ತಮ ದಾಖಲೆ ಇದ್ದು, ಇಲ್ಲಿ ಅವರು ಐವತ್ತೈದು ಪಾಯಿಂಟ್ ಏಳು ಐದು ಸರಾಸರಿಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ. ಬೆನ್ ಸ್ಟೋಕ್ಸ್ ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧಾರವನ್ನ ಮಾಡಿದ್ರು. ಆನಂತರ ಫ್ಲಾಟ್ ಪಿಚ್ನ ಬ್ಯಾಟಿಂಗ್ ಪರಿಸ್ಥಿತಿಗಳನ್ನ ರೂಟ್ ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಂಡರು. ಇನ್ನು ಇಂಗ್ಲೆಂಡ್ ನಿತೇಶ್ ಕುಮಾರ್ ರೆಡ್ಡಿ ಅವರಿಗೆ ಒಂದೇ ಓವರ್ಗಳಲ್ಲಿ ಎರಡು ವಿಕೆಟ್ಗಳನ್ನು ಕಳೆದುಕೊಂಡ್ರು. ರೂಟ್ ಮತ್ತು ಆಲಿಪೋಪ್ ಜೊತೆಗೂಡಿ ತಂಡ ಕುಸಿಯದಂತೆ ನೋಡಿಕೊಂಡ್ರು. ಈ ದಾಖಲೆಯೊಂದಿಗೆ ಜೋ ರೂಟ್, ರಿಕಿ ಪಾಂಟಿಂಗ್ ಮತ್ತು ಮಾಜಿ ಸಹ ಆಟಗಾರ ಅಲಿಸ್ಟರ್ ಕುಕ್ ಸೇರಿದಂತೆ ದಿಗ್ಗಜರನ್ನ ಹಿಂದಿಕ್ಕಿದ್ದಾರೆ. ಪ್ರಸ್ತುತ ಆಡುವ ಕ್ರಿಕೆಟಿಗರಲ್ಲಿ ಸ್ಟೀವ್ ಸ್ಮಿತ್ ಮಾತ್ರ ಅಗ್ರ ಐದರಲ್ಲಿ ಇದ್ದಾರೆ.